ಉರ್ವ ಮೀನು ಮಾರುಕಟ್ಟೆ ಮುಖ್ಯ ರಸ್ತೆಯ ಸಮೀಪದಲ್ಲೇ ಇದ್ರೂ ಮೂಲ ಸೌಕರ್ಯ ಇಲ್ಲಿ ಮರೀಚಿಕೆಯಾಗಿದೆ. ಮೀನಿನ ತ್ಯಾಜ್ಯ, ಇದನ್ನು ಶುಚಿಗೊಳಿಸಲು ಬಳಸುವ ನೀರು ಹಾಗೂ ಮೀನಿಗೆ ಬಳಸಲ್ಪಡುವ ಮಂಜುಗಡ್ಡೆ ಕರಗಿದ ನೀರು ಹರಿದು ಹೋಗಲು ಸೂಕ್ತ ವ್ಯವಸ್ಥೆ ಇಲ್ಲಿಲ್ಲ. ಮೀನು ಮಾರುಕಟ್ಟೆ ಬಳಿಯೇ ತ್ಯಾಜ್ಯ ನೀರು ಶೇಖರಣೆಗೊಂಡು ಮಾರುಕಟ್ಟೆ ಪರಿಸರವಿಡೀ ಅಸಹನೀಯ ವಾಸನೆ ಹರಡಿದ್ದು, ಮಾರಾಟಗಾರರು ಹಾಗೂ ಗ್ರಾಹಕರು ಮೂಗು ಮುಚ್ಚಿಕೊಂಡೇ ಇರಬೇಕಾದ ಪರಿಸ್ಥಿತಿ. ಇಲ್ಲಿ ಮೀನು ಮಾರಾಟ ಮಾತ್ರ ಅಲ್ಲದೆ ತರಕಾರಿ, ಹೂವು, ಹಣ್ಣು ಮಾರಾಟದ ಅಂಗಡಿಗಳು, ಕೋಳಿ ಮಾಂಸ ಮಾರಾಟದ ಅಂಗಡಿಗಳು ಈ ಅಶುಚಿತ್ವದ ನಡುವೆಯೇ ಕಾರ್ಯಾಚರಿಸ್ತಾ ಇದೆ. ಇಲ್ಲಿನ ಮೇಲ್ಛಾವಣಿಯಲ್ಲೂ ಹುಲ್ಲು ಬೆಳೆದಿದ್ದು ಹಾವು ಸಹಿತ ಇನ್ನಿತರ ಕ್ರಿಮಿಕೀಟಗಳ ಭಯವೂ ಇದೆ. ಮಳೆಯಿಂದಾಗಿ ಮಾರುಕಟ್ಟೆ ಪ್ರವೇಶಿಸುವ ರಸ್ತೆ ಕೆಸರುಮಯವಾಗಿದೆ. ಅಲ್ಲಲ್ಲಿ ಬಿದ್ದಿರುವ ತ್ಯಾಜ್ಯ ರಾಶಿ ಇದು ನಮ್ಮ ಸ್ವಚ್ಛ ಮಂಗಳೂರೇ ಎಂಬ ಪ್ರಶ್ನೆ ಹುಟ್ಟಿಕೊಳ್ಳುವಂತೆ ಮಾಡುತ್ತದೆ. ಇಲ್ಲಿನ ಶೌಚಾಲಯಗಳ ಪರಿಸ್ಥಿತಿಯಂತೂ ದೇವರಿಗೆ ಪ್ರೀತಿ. ಶೌಚಾಲಯ ಸ್ವಚ್ಛತೆ ಕಾಣದೆ ಅದೆಷ್ಟು ವರ್ಷಗಳಾಯಿತೋ. ಹಲವರು ಈ ಪರಿಸರದ ಹೊರ ಆವರಣದಲ್ಲೇ ಮೂತ್ರ ವಿಸರ್ಜಿಸೋದ್ರಿಂದ ಪರಿಸ್ಥಿತಿ ಮತ್ತಷ್ಟು ಅಸಹನೀಯವಾಗಿದೆ. ಇಂತಹ ಕೊಳಕುಮಯ ಪರಿಸರದಲ್ಲಿ ಹೊಟ್ಟೆಪಾಡಿಗಾಗಿ ವ್ಯಾಪಾರ ಮಾಡುವ ಅನಿವಾರ್ಯತೆಯಲ್ಲಿ ಇಲ್ಲಿನ ಮಾರಾಟಗಾರರಿದ್ದಾರೆ. ಸೊಳ್ಳೆ ಕಾಟದಿಂದಾಗಿ ಸಾಂಕ್ರಾಮಿಕ ರೋಗದ ಭೀತಿ ಎದುರಿಸುವಂತಾಗಿದೆ. ನಮ್ಮದು ದೇಶ ವಿದೇಶಗಳೇ ಹೆಮ್ಮೆ ಪಟ್ಟುಕೊಳ್ಳುವಂತಹ ಸಿಟಿ ಎಂದು ಹೇಳುವ ರಾಜಕಾರಣಿಗಳು ನಮ್ಮನ್ನು ಹಳ್ಳಿಯವರಿಗಿಂತ ಕೀಳಾಗಿ ಕಾಣ್ತಾ ಇದ್ದಾರೆ. ಜನಪ್ರತಿನಿಧಿಗಳಿಗೆ ಎಷ್ಟು ಸಲ ಮಾರುಕಟ್ಟೆಗೆ ಬಂದು ಪರಿಸ್ಥಿತಿ ಪರಿಶೀಲಿಸಿ ಅಂದ್ರೂ ಯಾರೂ ಬರ್ತಾ ಇಲ್ಲ. ಮಾಧ್ಯಮಗಳಾದ್ರೂ ನಮ್ಮ ಸಮಸ್ಯೆಗೆ ಸ್ಪಂದಿಸಿ ಎಂದು ಅಳಲನ್ನ ತೋಡಿಕೊಳ್ತಾರೆ ಮೀನು ಮಾರಾಟ ಮಹಿಳೆಯರು. ಈಗಂತೂ ಪಾಲಿಕೆಯಲ್ಲಿ ಯಾವುದೇ ಪಕ್ಷಗಳ ಆಡಳಿತವಿಲ್ಲ. ಹಿಂದೆ ಆಡಳಿತದಲ್ಲಿದ್ದ ಸದಸ್ಯರು ಇಲ್ಲಿನ ಅವ್ಯವಸ್ಥೆ ಸರಿಪಡಿಸುವ ಗೋಜಿಗೆ ಹೋಗಿಲ್ಲ ಎನ್ನುತ್ತಾರೆ ಮೀನು ಮಾರಾಟಗಾರರು.
ಚುಚ್ಚುಂಡು ಉಮಿಲಿಡ್ ಕುಲ್ಲಾರೆ ಆಪುಜಿ, ಬೇರೆ ಮಾರಾರೆ ಆಪುಜಿ. ಮುಲ್ಪ ಕೊರೋನಾ ಮಲೇರಿಯಾ ಪೂರ ಜಿಂಜಿದುಂಡು. ಎಂಕ್ಲೆ ಎಂಚ ಜೀವನ ಮನ್ಪೊಡು? ಎಂಕ್ಲೆ ನೆಟೆಡೆ ಎಂಕ್ಲೆ ನೆಟ್ಟೆ ಜೀವನ. ಎಂಕ್ಲೆ ಇಲ್ಲಾರ ಜೇತನ ಎಂಕ್ಲೆ ಗತಿಜ್ಜಿ. ಎಂಕಲೆ ಜೋಕ್ಲೆನ್ ಸಾಂಕೊಡು. ಎಂಕ್ಲು ಈ ನಮ್ನೆ ಎಂಚ ಮಲ್ಪೊಡು ಪಲ್ಲೆ? ನಿಕುಲು ಓಟು ದೇತೊಂದು ಪೂರ ಕುಲ್ಲೊಂದಾರು. ಎಂಕನ ಕಷ್ಟ ಎಂಕ್ಲೆ ಎರಡ ಪನೋಡು. ಎಂಕ್ಲೆ ಇಂಚ ಆಂಡ ಎಂಕ್ಲೆ ಎಂಚ ಬದುಕುನು?
ಹೊಟ್ಟೆಗೆ ತಿನ್ನುವ ಮೀನಲ್ಲ ಅದು, ಹೇಗೆ ಮಾರುದು ನಾವು? ಅವರ ಹತ್ರ ಎಷ್ಟು ಹೇಳಿ ಹೇಳಿ ಸಾಕಾಯ್ತು. ಅವ್ರು ಓಟ್ ಬಂದ್ರೆ ಮಾತ್ರ ಇಲ್ಲಿಗೆ ಬರುದು, ಇಲ್ಲದ್ರೆ ಬರುದಿಲ್ಲ. ಓಟ್ ಕೇಳಲಿಕ್ಕೆಲ್ಲ ಬರ್ತಾರೆ. ಇಲ್ಲಿ ವ್ಯವಸ್ಥೆ ಎಲ್ಲ ಏನು ಸರಿ ಇಲ್ಲ, ಬರ್ಲಿಕ್ಕೆ ಆಗುದಿಲ್ಲ ಅವರಿಗೆ. ನಾವು ಎಷ್ಟು ಕರೆಯೋದು, ಅವರು ಕರೆದು ಕೂಡ ಬರುದಿಲ್ಲ. ನಮ್ಗೆ ಇಲ್ಲಿ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ. ಬೇಗ ಬಂದು ಸರಿ ಮಾಡಿ ಕೊಡ್ಲಿಕ್ಕೆ ಹೇಳಿ.
ನಾವು 5-10 ನಿಮಿಷ ಮಾರುಕಟ್ಟೆಗೆ ಖರೀದಿಗಾಗಿ ಬಂದರೂ ಇಲ್ಲಿನ ಪರಿಸ್ಥಿತಿ ವಾಸನೆಯಿಂದಾಗಿ ನಿಲ್ಲಲು ಸಾಧ್ಯವಾಗೋದಿಲ್ಲ. ಆದರೆ ಇಲ್ಲಿನ ಮಾರಾಟಗಾರರು 10ರಿಂದ 12 ಗಂಟೆ ಇದೇ ಪರಿಸರದಲ್ಲಿ ಕುಳಿತು ವ್ಯಾಪಾರ ಮಾಡುವ ಅನಿವಾರ್ಯತೆಯಲ್ಲಿದ್ದಾರೆ. ದಯವಿಟ್ಟು ಅವರ ಸಮಸ್ಯೆಗೆ ಸ್ಪಂದಿಸಿ ಎನ್ನುತ್ತಾರೆ ಗ್ರಾಹಕರು.
ನಾವು ಗಿರಾಕಿ ಅವರು ಇಲ್ಲಿ ಮಾರ್ಕೆಟಿಗೆ, ಉರುವ ಮಾರ್ಕೆಟ್ಗೆ ಬಂದಿದ್ದೇವೆ. ಈ ಮಾರ್ಕೆಟ್ನೊಳಗೆ ಒಪ್ಲಿಕ್ಕೆ ಆಗುದಿಲ್ಲ, ಸ್ಮೆಲ್ ಎಲ್ಲ ವಾಸನೆ ಬರ್ತುಂಟು. ಇಲ್ಲಿ ದುಡಿಯುವವರು ಹೇಗೆ ಕುತ್ಕೊಳ್ಬೇಕು? ನೀವು ಯಾರು ಇದಕ್ಕೆ ಆ ಜವಾಬ್ದಾರಿ ತಗೊಳ್ಳಿಕ್ಕೆ ಆಗುದಿಲ್ಲ ಅಂದ್ರೆ ಇಲ್ಲಿ ಸಾರ್ವಜನಿಕ ಎಲ್ಲರಿಗೆ ಸಹ ಪ್ರಾಬ್ಲಮ್ ಆಗ್ತದಲ್ಲ. ಇಲ್ಲಿ ಬೇಗ ಆದಷ್ಟು ಬೇಗ ಬಂದು ನಿಮ್ಮ ಕಾಮಗಾರಿಕೆ ಎಂತ ಉಂಟು ಅದನ್ನು ಮಾಡಿಬಿಡಿ. ಬಂದು ಸ್ವಲ್ಪ ಓಟು ಕೇಳುದಲ್ಲ, ಅದಕ್ಕೆ ಬೇಕಾಗುವ ಕೆಲಸ ಸಹ ಮಾಡಬೇಕು.
ಸ್ವಚ್ಛತೆ, ಪರಿಸರ ಎಂದು ದೊಡ್ಡ ದೊಡ್ಡ ಮಾತನಾಡೋ ಜನಪ್ರತಿನಿಧಿಗಳು, ಅಧಿಕಾರಿಗಳು ಉರ್ವ ಮೀನು ಮಾರುಕಟ್ಟೆ ಪರಿಸರಕ್ಕೆ ಬಂದು ಮಾನವೀಯತೆ ಮೆರೆದು ಸಮಸ್ಯೆಯನ್ನ ಸರಿಪಡಿಸಿ ಇಲ್ಲಿನ ಅವ್ಯವಸ್ಥೆಗಳಿಂದ ಮಾರಾಟಗಾರರಿಗೆ ಮುಕ್ತಿ ನೀಡುವರೇ ಕಾದು ನೋಡಬೇಕಿದೆ.